ಕಾಲುದಾರಿ ರಸ್ತೆ ಒತ್ತುವರಿಯನ್ನ ಜೆಸಿಬಿ ಮೂಲಕ ತೆರವುಗೊಳಿಸಿ ರೈತರ ಹೊಲಗಳಿಗೆ ಹೋಗಲು ದಾರಿ ಗುರುತಿಸಿ ಕಂದಾಯ ಹಾಗೂ ಭೂಮಾಪನ ಇಲಾಖೆ ಅಧಿಕಾರಿಗಳು ಸ್ಥಳೀಯ ಗ್ರಾಮ ಪಂಚಾಯಿತಿಗೆ ಹಸ್ತಾಂತರಿಸಿರುವ ಘಟನೆ ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಾರ್ಲಹಳ್ಳಿ ಗ್ರಾಮದಲ್ಲಿ ನಡೆದಿದೆ ತಾಲೂಕಿನ ಬಾರ್ಲಹಳ್ಳಿ ಗ್ರಾಮದ ಮುನಿಶಾಮಿ ರೆಡ್ಡಿ ಬಿನ್ ಗೋಳೆಪ್ಪರವರು ಮುರಗಮಲ್ಲ ಹೋಬಳಿ ಬಾರ್ಲಳ್ಳಿ ಗ್ರಾಮದ ಸರ್ವೆ ನಂಬರ್ ಮೂವತ್ತೊಂಬತ್ತು ನಲವತ್ತು ನಲವತ್ತೆರಡು ನಲವತ್ ಮೂರು ನಾಲ್ಕರಲ್ಲಿನ ದಾರಿ ಒತ್ತುವರಿಯನ್ನ ತರಲುಗೊಳಿಸಲು ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ರವರಿಗೆ ಅರ್ಜಿ ಸಲ್ಲಿಸಿದರು ತಹಶೀಲ್ದಾರ್ ಅವರು ಭೂಮಾಪನ ಇಲಾಖೆಯ ಅಧಿಕಾರಿಗಳಿಗೆ ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಜಂಟಿ ಸರ್ವೆ ನಡೆಸಿ ಸಂಬಂಧಪಟ್ಟ ಪಂಚಾಯಿತಿಗೆ ನಿರ್ವಹಣೆ ಮಾಡಲು ಸೂಚಿಸಿದರು ಅದರಂತೆ ಇಂದು ರಾಜಸ್ವ ನಿರೀಕ್ಷಕರಾದ ರಮೇಶ್ ಗ್ರಾಮ ಆಡಳಿತ ಅಧಿಕಾರಿ ಸಿಂಧು ಭೂಮಾಪನ ಇಲಾಖೆಯ ಸರ್ವೇಯರ್ ಖಾದರ್ ಸಾಬ್ ಹಾಗೂ ಸಿಬ್ಬಂದಿ ಸರ್ವೆ ಕಾರ್ಯ ನಡೆಸಿ ಒತ್ತುವರಿಯಾಗಿದ್ದನ್ನು ಗುರುತಿಸಿ ಜೆಸಿಬಿ ಮುಖ ಂತರ ತರಪುಗೊಳಿಸಿದ ನಂತರ ಸ್ಥಳೀಯ ಗ್ರಾಮ ಪಂಚಾಯಿತಿಗೆ ಹಸ್ತಾಂತರಿಸಲಾಯಿತು ಚಿಂತಾಮಣ್ಣ ತಾಲೂಕು ಮುರುಮಳ್ಳ ಹೋಗಲಿ ಬಾರ್ನಹಳ್ಳಿ ಗ್ರಾಮಕ್ಕೆ ಇವತ್ತು ನಾವು ಸರ್ವೆ ಮಾಡಲು ಬಂದಿದ್ದೀವಿ ಈ ಸರ್ವೆ ಮಾಡಲು ಉದ್ದೇಶ ಏನಂದರೆ ನಾವು ಮಾನ್ಯ ತಹಸೀಲ್ದಾರ್ ಆದೇಶದಂತೆ ಈ ಸರ್ವೆ ನಂಬರ್ ಮೂವತ್ತಾರು ಮೂವತ್ತಾರು ನಲವತ್ತು ನಲವತ್ತೇಳು ಹಾಗೂ ನಲವತ್ತಾರು ನಲವತ್ನಾಲ್ಕು ನಲವತ್ತಾರಲ್ಲಿ ಕಾಳಧಾರಿಯನ್ನು ಗುಚ್ಚಿಸಿ ಅದನ್ನು ಒತ್ತುವರೆ ತೆರವಳಿಸಿ ಅಂತ ನಮ್ಮನ್ನು ಆದೇಶವನ್ನು ಮಾಡಿ ಮಾಡಿದ ಇದರಿಂದ ನಾವು ಇಲ್ಲಿ ಬಂದಿದ್ದೀವಿ ಈ ಗ್ರಾಮಕ್ಕೆ ಮಾನ್ಯ ತಹಸೀಲ್ದಾರ್ ಆದೇಶದಂತೆ ನಾವು ಸ್ಥಳಕ್ಕೆ ಆಗಮಿಸಿ ಹಾಂ ರೈತರಿಗೆಲ್ಲ ಜಂಟೀಗಳನ್ನು ನಾವು ಅಳತೆಯನ್ನು ಮಾಡಿಸಿ ಮಾಡಿ ಒತ್ತುವರಿನ ಗುರ್ತು ಒತ್ತು ಒತ್ತುವರಿ ಜಾಗವನ್ನು ಗುರುತಿಸಿ ಜೆ ಸಿ ಬಿಯಿಂದ ಇವತ್ತು ಅಂತ ರಮೇಶು ಹಾಗೂ ಗ್ರಾಮಾಡಳಿತದ ಸುಂಧೀರ್ ಅವರ ಒಂದು ಜಂಟಿ ಸರ್ವೆಯಲ್ಲಿ ಇವತ್ತು ಒತ್ತುವರಿತ ಒತ್ತುವರಿ ಜಾಗವನ್ನು ತೆರವು ಮಾಡಿದೆ ಕಾಲ್ದಾಗಿ